ಪಾರ್ಕಿಂಗ್ ಇಲ್ಲಿ ಕಟ್ಟಿರೋದೇನಿಗೆ ಸರ್? ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಏನು ಉಪಯೋಗ? ಇದನ್ನ ಬಳಸ್ಕೋಬೇಕಲ್ವಾ ಸರ್? ಇಲ್ಲಿರೋದನ್ನೇ ಬಳಸ್ಕೊಳಕ್ಕಾಗ್ತಲ್ಲ, ಕೆಳಗಡೆ ಪಾರ್ಕಿಂಗ್ ಮಾಡಿ ಅಲ್ಲಿ ತೊಂದರೆ ಆಗೋದಿಲ್ವಾ? ಎಲ್ಲರೂ ಬಸ್ಸಲ್ಲೇ ಬರ್ಬೇಕಂದ್ರೆ ಇವ್ರುಗಳು ಬಸ್ಸಲ್ಲೇ ಬರ್ತಾರೆ, ಕಾರ್ಗಳು ನಿಲ್ಲಿಸ್ಬಿಟ್ಟು.
ನನ್ನ ಸ್ವಂತ ಕಾರಲ್ಲಿ ನಾನು ಹೋದರೆ ಪರಿಸರಕ್ಕೆ ಹಾನಿಯಾಗುತ್ತೆ, ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಸರ್ಕಾರಿ ವಾಹನದಲ್ಲಿ ಹೋದರೆ ತೊಂದರೆ ಆಗಲ್ವಾ?
ವೆಹಿಕಲ್ಗಳನ್ನು ಕೆಳಗಡೆನೆ ನಿಲ್ಲಿಸಿ ಇಲ್ಲಿಂದ ಬ್ಯಾಟ್ರಿ ಚಾಲಿತ ವಾಹನಗಳಲ್ಲಿ ಜನರನ್ನು ಕರ್ಕೊಂಡು ಹೋಗುವಂಥದ್ದು ಭಾರಿ ಸೂಕ್ತವಾಗಿರ್ತಕ್ಕಂಥದ್ದು.
ಅದು ಮಾಡಬಾರ್ದು. ಬೆಟ್ಟದ ಮೇಲ್ಗಡೆನೇ ಪಾರ್ಕಿಂಗ್ ವ್ಯವಸ್ಥೆಗೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಪಾರ್ಕಿಂಗ್ ಬಿಲ್ಡಿಂಗ್ ಮಾಡಿದ್ದಾರೆ. ಮಾಡೋಕ್ಕಾಗದೇ ಇರೋದನ್ನೆಲ್ಲ ಸುಮ್ಮನೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ಸುಮ್ಮನೆ ಮಾತಾಡ್ತಾರೆ.
ಇವು ಕೆಳಗಡೆ ಪಾರ್ಕಿಂಗ್ ಮಾಡೋದು ಸೂಕ್ತನೇ. ಯಾಕೆಂದರೆ ಇಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರೋ ಪ್ರಕಾರ ಸಾಕಷ್ಟು ವೆಹಿಕಲ್ಸ್ ಬರ್ತವೆ, ಅಲ್ಲಿಗೆ ಸಾಲ್ತಾ ಇಲ್ಲ.
ಇದು ಉಪಯೋಗನೇ ಇಲ್ಲ. ಇದು ಸುಮ್ಮನೆ ಸರ್ಕಾರದ ಹಣ ವೆಚ್ಚ, ಎಲ್ಲನೂ ವೆಚ್ಚ, ಟೈಮು ವೇಸ್ಟು ಮಾಡೋದ್ರಿಂದ ಜನಗಳಿಗೆ ಏನು ಉಪಯೋಗ ಇಲ್ಲ ಸರ್.
ಬರೋಂಥ ಭಕ್ತಾದಿಗಳಿಗೆ ನೀರಿಲ್ಲ, ನೀರಿನ ವ್ಯವಸ್ಥೆ ಫಸ್ಟ್ ಕೊಡಿ. ಗ್ರಾಮದಲ್ಲಿ ನೀರಿಲ್ಲ ಕುಡಿಯೋದಕ್ಕೆ, ಗ್ರಾಮದವ್ರಿಗೆ ನೀರು ಕೊಡಿ.
ಹೆಂಗೂ ಆಗುತ್ತೆ ಸ್ವಾಮಿ, ಬಸ್ಸಲ್ಲಿ ಬಂದರೂ ಪರಿಸರಕ್ಕೆ ತೊಂದರೆನೇ, ಇದರಲ್ಲಿ ಬಂದರೂ ಪರಿಸರಕ್ಕೆ ತೊಂದರೆನೇ ಸ್ವಾಮಿ.
ಸ್ಟಾಪ್ ಮಾಡೋದಾದರೆ ಯಾರನ್ನೂ ಬಿಡಬಾರ್ದು. VIPಗಳಿಂದ ಹಿಡಿದು ಯಾರೇ ಬಂದ್ರೂ ಅವರಿಗೂ ಪ್ರೈವೇಟು ಗಾಡಿ ವ್ಯವಸ್ಥೆ ಮಾಡೋದ್ರಿಂದ ಎಲ್ರಿಗೂ ಅನುಕೂಲ ಆಗುತ್ತೆ.
ಚಾಮುಂಡಿ ಬೆಟ್ಟಕ್ಕೆ ಪ್ರತಿನಿತ್ಯ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡ್ತಾರೆ. ಜೊತೆಗೆ Mysuru ಎಂದ ತಕ್ಷಣ ನಮಗೆ ಥಟ್ಟಂತ ಮೊದಲನೇದಾಗಿ ನೆನಪಾಗೋದೇ Mysuru ಇನ ಧಾರ್ಮಿಕ ಕ್ಷೇತ್ರವಾದಂಥ Chamundi Betta. ಈ ಚಾಮುಂಡಿ ಬೆಟ್ಟಕ್ಕೆ ಪ್ರತಿನಿತ್ಯವೂ ಕೂಡ ಪ್ರವಾಸಿಗರ ತಾಣವೇ ಹರಿದು ಬರೋದನ್ನ ನಾವು ಕಾಣ್ತಾ ಇದ್ದೀವಿ. ದಿನೇ ದಿನೇ ಹೆಚ್ಚಾಗುತ್ತಿರುವಂತಹ ಪ್ರವಾಸಿಗರಿಂದ ಮತ್ತು ಭಕ್ತಾದಿಗಳಿಂದ ದೇವಸ್ಥಾನದ ಚಾಮುಂಡಿ ಬೆಟ್ಟದ ಸುತ್ತಮುತ್ತಲಿನ ವಾತಾವರಣ ಹಾಳಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ, ಅಂದರೆ ಇಲ್ಲಿಯ ಪರಿಸರ ಹಾಳಾಗ್ತಾ ಇದೆ, ಮಾಲಿನ್ಯ ಉಂಟಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವೊಂದನ್ನು ಬರೆದಿದ್ದಾರೆ. ಆ ಪತ್ರದ ಪ್ರಕ್ರಿಯೆ ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿಯ ಬರುವಂಥ ಪ್ರೈವೇಟ್ ವಾಹನಗಳೇನಿದೆ ಅದನ್ನೆಲ್ಲವನ್ನೂ ನಿರ್ಬಂಧ ಹೇರಿ ಪಾದದ ಸ್ಥಳದಲ್ಲೇ, ಅಂದರೆ ಬೆಟ್ಟದ ಪಾದದ ಸ್ಥಳದಲ್ಲೇ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಿ ಅಲ್ಲಿಂದ ಸರ್ಕಾರಿ ಬಸ್ಗಳ ಅನುಕೂಲ ಮಾಡಿಕೊಟ್ಟು ಅಲ್ಲಿಂದ ಬಸ್ಗಳ ಮೂಲಕ ಬೆಟ್ಟಕ್ಕೆ ಬಂದು ದೇವಿಯ ದರ್ಶನವನ್ನು ಭಕ್ತಾದಿಗಳು ಪಡೀಲಿ ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಪೋಸಲ್ನ ಇಟ್ಟಿದ್ದಾರೆ. ಇದ್ರ ಬಗ್ಗೆ ಚಾಮುಂಡಿ ಬೆಟ್ಟದಲ್ಲಿ ಈವರೆಗೂ ವಾಸವಾಗಿರುವಂಥ ನಿವಾಸಿಗಳೇನು ಹೇಳ್ತಾರೆ ಮತ್ತು ಇಲ್ಲಿ ವ್ಯಾಪಾರ ಮಾಡೋರು ಏನು ಹೇಳ್ತಾರೆ, ಜೊತೆಗೆ ಬರುವಂಥ ಪ್ರವಾಸಿಗರು ಏನು ಹೇಳ್ತಾರೆ, ಅವರ ಬಳಿಯೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನನ್ನ ಸ್ವಂತ ಕಾರಲ್ಲಿ ನಾನು ಹೋದರೆ ಪರಿಸರಕ್ಕೆ ಹಾನಿಯಾಗುತ್ತೆ, ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಸರ್ಕಾರಿ ವಾಹನದಲ್ಲಿ ಹೋದರೆ ತೊಂದರೆ ಆಗಲ್ವಾ? ಸರ್ಕಾರ ಮೂರ್ಖತನದ ನಿರ್ಧಾರಗಳನ್ನು ಮಾಡುತ್ತೆ ಅನ್ನೋಕ್ಕೆ ಇದು ಒಂದು ಸಾಕ್ಷಿ. ಸೋಮಣ್ಣ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾಗ ದೊಡ್ಡ ಪಾರ್ಕಿಂಗ್ ಲಾಟ್ ಕಟ್ಟಿದ ಮೇಲೆ ಸಿಟಿ ಬಸ್ಗಳು ಏನು ಹೋಗ್ತವೆ ಮತ್ತು ಕಾರಲ್ಲಿ ಏನು ಹೋಗ್ತವೆ ನಿಲ್ಲಿಸ್ತೀವಿ ಅಂತ ಅದನ್ನೇನು ಮಾಡ್ತಾರೆ?
ಬೆಟ್ಟದಲ್ಲಿ ಸುಮಾರು 10-12 ಮನೆಗಳವರು ಕಾರ್ ಇಟ್ಕೊಂಡಿದ್ದಾರೆ. ಅವ್ರು ಹೋಗಿ ನಡ್ಕೊಂಡು ಹೋಗ್ಬೇಕು ಅವರು, ಇಲ್ಲ ಸರ್ಕಾರಿ ಬಸ್ ಹತ್ತೋಗ್ಬೇಕು.
ಅವ್ರಿಗೆ ಇದಿದೆ ಸರ್,
ಪರ್ಮಿಷನ್ ಕೊಟ್ಬಿಡ್ತಾರೆ. ಮಂಗಳವಾರ, ಶುಕ್ರವಾರ ರಜಾ ದಿನಗಳಲ್ಲಿ, ಭಾನುವಾರ ಮಾಮೂಲಾಗಿ ನೀವು ಕೆಳಗಡೆನೇ ಬಸ್ ನಿಲ್ಲಿಸ್ಬೇಕು, ಸರ್ಕಾರಿ ಬಸ್ಸಲ್ಲಿ ಮೇಲೆ ಹೋಗಬೇಕು ಅಂತ ಹೇಳ್ತಾರೆ, ಕಾನೂನು ಮಾಡಿದ್ದಾರೆ. ಸ್ವಂತ ವಾಹನದಲ್ಲಿ ಬಾಕಿ ದಿನ ಹೋದರೆ ಎಷ್ಟು ಜನ ಹೋಗ್ತಾರೆ? ಎಲ್ಲಿ ನಿಲ್ಲಿಸ್ತಾರೆ ಅವರು ಕಾರು? ಪಾರ್ಕಿಂಗ್ ಲಾಟಲ್ಲಿ, ದೇವಸ್ಥಾನದ ಒಳಗೆ ತಗೊಂಡೋಗಲ್ಲ. ಬೆಟ್ಟದಲ್ಲಿ ವಾಸ ಮಾಡೋರು ಬಿಟ್ಟರೆ ಅಥವಾ ನಮ್ಮ VVIPಗಳು, ಮಂತ್ರಿ ಮಹೋದಯ, ಶಾಸಕ, ಅವ್ರು ಹೋದ್ರೆ ಅವನ ಹಿಂದೆ ಅವರು ಓಲೈಸ್ಕೊಂಡು ಹೋಗ್ತಾರಲ್ಲ ನಾಲ್ಕೈದು ಜನ, ಅವ್ರಗಳಿಗೆ ಬಿಡ್ತೀನಿ. ಅವರು ಅವಾಗ ಪರಿಸರ ಹಾಳಾಗೋದಿಲ್ವಾ? ಪ್ರಾಣಿಗೆ ಆತಂಕ ಉಂಟಾಗಲ್ವಾ?
ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗುತ್ತೆ ಅಂತ.
ಅವಾಗ ಇನ್ನೂ ಜಾಸ್ತಿ ಆಗುತ್ತೆ. ಒಬ್ಬ ಮಂತ್ರಿ ಹೋದಾಗ ಅವನ ಹಿಂದೆ 25 ಕಾರ್ ಹೋಗ್ತವೆ, ಪೊಲೀಸ್ನವ್ರದ್ದೇ 3 ಕಾರ್ ಹೋಗುತ್ತೆ. ಅವರ ಹಿಂಬಾಲಕರು ಪಾತ್ಪೂಜೆ ಮಾಡೋ ಅವರು ಪಾತ್ಪೂಜೆ ಮಾಡೋರ್ದು ಅನುಯಾಯಿಗಳದ್ದು ಅವ್ರದ್ದೊಂದು 10-15 ಕಾರ್ ಹೋಗುತ್ತೆ. ಅದನ್ನು ಯಾಕೆ ತಡೆಯಲ್ಲ? ಸಾಮಾನ್ಯವಾದ ಮನುಷ್ಯ ಟ್ಯಾಕ್ಸ್ ಕೊಡೋವನಿಗೆ ತೊಂದರೆ ಹೇರೋದು, ಮಂತ್ರಿಗಳಿಗೆ, ಶಾಸಕರಿಗೆ, VIPಗಳಿಗೆ ಅಂತ ಅವ್ರನ್ನ ತಲೆ ಮೇಲೆ ಹೊತ್ಕೋತೀರಿ ನೀವು. ರಜಾ ದಿನಗಳಲ್ಲಿ ಟ್ರಾಫಿಕ್ ಜಾಸ್ತಿ ಇದ್ದಾಗ ನೀವೇ ಇದು ಏನೋ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಜಾಗದಲ್ಲಿ ನಿಲ್ಲಿಸಿ ಸರ್ಕಾರಿ ವಾಹನದಲ್ಲಿ ಹೋಗಿ ಅಂತೀರಿ, ಮುಗೀತು. ಬೇರೆ ದಿನ ಸ್ವಂತ ಕಾರಿರೋರಿಗೆ ದೇವಸ್ಥಾನದ ಬಾಗ್ಲವ್ರಿಗೂ ಹೋಗಬೇಡ ಅಂತ ಪಾರ್ಕಿಂಗ್ ಲಾಟಲ್ಲಿ ನಿಲ್ಲಿಸಲಿ ಬೆಟ್ಟದ ಮೇಲೆ. ಸಾರ್ವಜನಿಕರಿಗೆ ತೊಂದರೆ ಯಾಕೆ ಕೊಡಬೇಕು? ತೊಂದರೆ ಕೊಟ್ಟಷ್ಟು ನಾನು ದೊಡ್ಡ ಮನುಷ್ಯ. ಈ ಡೆಪ್ಟಿ ಕಮಿಷನರ್ ಇದ್ದಾರಲ್ಲ, ನಂಗೆ ಬೇಜಾರೇನು ಅಂದರೆ ಸರ್ಕಾರಿ ಅಧಿಕಾರಿಗಳು ಯಾವ ಜಾಗಕ್ಕೆ ಟ್ರಾನ್ಸ್ಫರ್ ಆಗಿ ಬರ್ತಾರೆ, ಆ ಜಾಗದ ಸಂಸ್ಕೃತಿ ಏನು, ಪರಂಪರೆ ಏನು, ಇತಿಹಾಸ ಏನು ಅನ್ನೋದು ತಿಳ್ಕೊಬೇಕು ಅವರು. ಎಲ್ಲಿಂದ ಯಾವುದೋ ಊರಿಂದ ಬರ್ತಾರೆ ಇವರು, ಮತ್ತು ಅಧಿಕಾರಿಗಳನ್ನೇ ಅವರು ಪಾತ್ಪೂಜೆ ಮಾಡ್ತಾರೆ. ಯಾಕಂದ್ರೆ ಇನ್ನೊಂದು ಒಳ್ಳೆ ಜಾಗಕ್ಕೆ ಹೋಗ್ಬೇಕಲ್ಲ. Mysuru ಇನ ಹಿಸ್ಟ್ರಿ ಯಾವನೋ ಗೊತ್ತು, ಎಷ್ಟು ಜನ ಹೋಗ್ತಾನೆ ಗೊತ್ತಿದೆಯಾ ಅವನಿಗೆ? ಜಿಲ್ಲಾಧಿಕಾರಿ ಮೊದಲು ಆತ ಜಿಲ್ಲೆಯ ಮುಖ್ಯಸ್ಥನಾಗಿ Mysuru ಇನ ಹಿಸ್ಟ್ರಿ ಏನು ತಿಳ್ಕೊಬೇಕಾತ, ಆತಂಗೆ ಗೊತ್ತೇ ಇಲ್ಲ ಅದು.
ಕಾರ್ಪೊರೇಷನ್ ಕಮಿಷನರ್ಗೂ ಗೊತ್ತಿಲ್ಲ, ತಿಳ್ಕೊಳಕ್ಕೆ ಹೋಗಲ್ಲ. ಅದಕ್ಕೆ ಬರೋದು ಒಂದು ವರ್ಷ 2 ವರ್ಷಕ್ಕೆ ಯಾವ ತಿಳ್ಕೊತಾರೆ. ಇಲ್ಲಿ ಅದನ್ನು ಅರ್ಥ ಮಾಡಿಕೊಂಡು ಆ ನಗರದ ಭವಿಷ್ಯದ ಬಗ್ಗೆ ತೀರ್ಮಾನಗಳನ್ನು ಮಾಡಬೇಕು ಅವರು. ಜಿಲ್ಲಾ ಮಂತ್ರಿ ಯಾರು? ನಮ್ಮ ಮಹಾದೇವಪ್ಪನವರು. ಅವರನ್ನು ಕೇಳ್ತೀನಿ ನಾನು. ಅವರು 2-3 ದಿವಸ ಸಿಕ್ಕಿದ್ರೆ ಹುಡುಕಿ ಕೇಳ್ತೀನಿ. ಆದರೆ ಅವ್ರಿಗೆ ತೊಂದರೆ ಗೊತ್ತಾಗಲ್ಲ, ಯಾಕಂದರೆ ನೆಟ್ಟ ಬಾಗ್ಲವ್ರಿಗೂ ಹೋಗ್ತಾರಲ್ಲ ಮುಖ್ಯಮಂತ್ರಿ ಜೊತೆಯಲ್ಲಿ. ಅವ್ರಿಗೆ ಹಿಡಿದು ನಮ್ಮ ಜನ ಪ್ರಶ್ನಿಸಬೇಕು ರಾಜಕಾರಣಿಗಳನ್ನ. ಇಲ್ಲದೆ ಹೋದರೆ ದಿನಕ್ಕೊಂದು ಇಂಥ ಅರ್ಥವಿಲ್ಲದ ಕಾನೂನುಗಳ ಮಾಡಿ ಜನಕ್ಕೆ ಕೊಡಬಾರ್ದ ತೊಂದರೆಯನ್ನು ಕೊಡ್ತಾರೆ ಸರ್ಕಾರ. ಜನ ಜಾಗೃತರಾಗಬೇಕು ಅಷ್ಟೇ.
ಸರ್, ಖಂಡಿತವಾಗಿಯೂ ಕೂಡ ಇದು ಒಂದು ಒಳ್ಳೆಯ ತೀರ್ಮಾನ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಖಾಸಗಿ ವಾಹನಗಳು ವಾಹನ ದಟ್ಟಣೆ ಆಗುವಂಥದ್ದು ಮತ್ತು ಅಲ್ಲಿಯ ವಾತಾವರಣಕ್ಕೆ ಅಷ್ಟೆಲ್ಲ ವಾಹನಗಳು ಓಡಾಡುವಂಥದ್ದು ಕೂಡ ಪ್ರಕೃತಿಗೆ ಅಲ್ಲಿಗೆ ನೈಸರ್ಗಿಕವಾಗಿ ಕೂಡ ತೊಂದರೆ ಆಗ್ತದೆ. ಹಾಗಾಗಿ ಮತ್ತು ಪ್ರಾಣಿಗಳಿಗೂ ಕೂಡ ಅಲ್ಲಿ ತೊಂದರೆ ಆಗ್ತದೆ. ಈ ಎಲ್ಲ ಕಾರಣಗಳಿಂದ ವೆಹಿಕಲ್ಗಳನ್ನು ಕೆಳಗಡೆನೆ ನಿಲ್ಲಿಸಿ ಇಲ್ಲಿಂದ ಬ್ಯಾಟ್ರಿ ಚಾಲಿತ ವಾಹನಗಳಲ್ಲಿ ಜನರನ್ನು ಕರ್ಕೊಂಡು ಹೋಗುವಂಥದ್ದು ಭಾರಿ ಸೂಕ್ತವಾಗಿರ್ತಕ್ಕಂಥದ್ದು. ಈ ರೀತಿಯಾದಂಥ ಯೋಚನೆ ಏನು ಜಿಲ್ಲಾಡಳಿತ ಮಾಡಿದೆ, ಇದನ್ನು ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಸೊ ಅದು ಮಾಡಬಾರ್ದು. ಬೆಟ್ಟದ ಮೇಲ್ಗಡೆನೇ ಪಾರ್ಕಿಂಗ್ ವ್ಯವಸ್ಥೆಗೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಪಾರ್ಕಿಂಗ್ ಬಿಲ್ಡಿಂಗ್ ಮಾಡಿದ್ದಾರೆ. ಇನ್ನೂ ಜಾಗಗಳಿದೆ, ಅಭಿವೃದ್ಧಿ ಪಡಿಸ್ತೀನಿ ಅಭಿವೃದ್ಧಿ ಪಡಿಸ್ತೀನಿ ಅಂತ ಏನೂ ಮಾಡಿಲ್ಲ ಇಷ್ಟು ವರ್ಷ ಆದ್ರೂ. ಬರೋಂಥ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಬಾತ್ರೂಮ್ದಿಲ್ಲ, ನೀರಿಂದಿಲ್ಲ. ಇಂಥದ್ರಲ್ಲಿ ಇವರು ಅನಾವಶ್ಯಕವಾಗಿ ಸುಮ್ಮನೆ ಮಾಡೋಕ್ಕಾಗದೇ ಇರೋದನ್ನೆಲ್ಲ ಸುಮ್ಮನೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ಸುಮ್ಮನೆ ಮಾತಾಡ್ತಾರೆ. ಈಗ ಇಲ್ಲೇ ಪಾರ್ಕಿಂಗ್ ಇಲ್ಲೇ ಬೇಕಾದಷ್ಟು ಜಾಗ ಇದೆ. ಪ್ರವಾಸಿ ತಾಣವಾದ ಮೇಲೆ ಇದನ್ನೇ ಅಭಿವೃದ್ಧಿ ಪಡಿಸ್ಬೇಕು ಹೊರತು Mysuru ಲ್ಲಿ ಹೋಗಿ ನಾವು ಪಾರ್ಕಿಂಗ್ ಮಾಡ್ತೀವಿ, ಇಲ್ಲಿಗೆ ಬಸ್ ಹಾಕ್ತೀವಿ ಅಂದರೆ ಬೆಟ್ಟದ ಒಂದು ಅಭಿವೃದ್ಧಿ ಪಡಿಸೋದು ಏನು ಬರ್ತೀವ್ರಿ? ಇಲ್ಲಿ ಇದ್ದಂಗೆ ಇರುತ್ತೆ. ಪಾರ್ಕಿಂಗ್ ಕೆಳಗಡೆ ಮಾಡಿದ್ರೆ ಇವ್ರೇನು ಡೆವಲಪ್ಮೆಂಟ್ ಏನು ಮಾಡ್ತಾರೆ? ವರ್ಷ ವರ್ಷ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಆದಾಯ ಇದ್ರೂ ಸುಮ್ಮನೆ ಅದಕ್ಕೆ ಖರ್ಚು ಮಾಡ್ಕೊಂಡು ಇದಕ್ಕೆ ಖರ್ಚು ಮಾಡ್ಕೊಂಡು ಸುಳ್ಳು ಸುಳ್ಳು ಲೆಕ್ಕ ಕೊಟ್ಕೊಂಡು ಅಭಿವೃದ್ಧಿನೇ ಇಲ್ಲ. ಇದ್ರ ಬಗ್ಗೆ ನಾವು ಗ್ರಾಮಸ್ಥರಾಗಲಿ ನಮ್ಮ ವ್ಯಾಪಾರಸ್ಥರಾಗಲಿ ಅದಕ್ಕೆ ಒಪ್ಪಿಗೆ ಇಲ್ಲ. ಇಲ್ಲೇ ಅಭಿವೃದ್ಧಿ, ಬೆಟ್ಟ ಅಭಿವೃದ್ಧಿ ಪಡಿಸ್ಬೇಕು ಮೇಯ್ನಾಗಿ. ಸರ್, ಅಲ್ಲಿ ಪಾರ್ಕಿಂಗ್ ಮಾಡೋದು ಬೆಟ್ಟದ ಮೇಲೆ ಮಾಡ್ಬೋದಲ್ಲ. ಇಲ್ಲೇ ಈಗ ನೂರಾರು ಕೋಟಿ ಖರ್ಚು ಮಾಡಿ ಪಾರ್ಕಿಂಗ್ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ಇಲ್ಲೂ ಜಾಗ ಇದೆ, ತೊಗೊಂಡು ಇನ್ನೂ ಇದನ್ನೇ ದೊಡ್ಡದಾಗಿ ಅಭಿವೃದ್ಧಿ ಮಾಡ್ಬೋದಲ್ವಾ? ಇದು ಬಿಟ್ಬಿಟ್ಟು ಕೆಳಗಡೆ ಮಾಡ್ತೀವಿ ಅಂತಂದರೆ ಸುಮ್ಮನೆ ಎರಡೆರಡು ಜನಗಳಿಗೆ ತೊಂದರೆ ಆಗಲ್ವಾ? ಬರೋಂಥ ಪ್ರವಾಸಿಗರುಗಳಿಗೆ ಇಲ್ಲೇ ಬಂದು ಕಾರ್ ಇಲ್ಲಿ ಡೈರೆಕ್ಟಾಗಿ ಇಲ್ಲೇ ಇಳಿದ್ರೇ ಒಂಥರ ಸಮಾಧಾನ. ಅದು ಬಿಟ್ಬಿಟ್ಟು ಎಲ್ಲೋ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ತಿರ್ಗಾ ಅವ್ರು ಇನ್ನೊಂದು ಬಸ್ಸಲ್ಲಿ ಬಂದು ಇಲ್ಲಿ ಹೋಗಿ ಮಕ್ಕಳು ಮರಿಗಳೆಲ್ಲ ತುಂಬ ಪಬ್ಲಿಕ್ ಜಾಸ್ತಿ ಆದಾಗ ಮಿಸ್ಯೂಸ್ ಆಗೋದು, ಬೇರೆ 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 ಥರ ತೊಂದರೆಗಳಾಗ್ತವೆ. ಅವನ್ನೆಲ್ಲ ಜಿಲ್ಲಾಡಳಿತ ನೋಡಲ್ಲ ಸರಿಯಾಗಿ. ಈಗ ಇಷ್ಟು ವರ್ಷ ಆದ್ರೂ ಸರಿಯಾಗಿ ನೀರಿನ ವ್ಯವಸ್ಥೆ ಮಾಡಿಲ್ಲ ಇವರು. ಇಷ್ಟು ಜನಗಳಿಗೆ ಏನಿಗೆ ಸೌಕರ್ಯಗಳನ್ನೇ ಕೊಟ್ಟಿಲ್ಲ ಅಂದಮೇಲೆ ಇವನು ಎಲ್ಲೋ ಪಾರ್ಕಿಂಗ್ ಮಾಡಿ ಎಲ್ಲೋ ದೇವಸ್ಥಾನಕ್ಕೆ ಬರ್ತಾರೆ ಬಸ್ಸಲ್ಲಿ ಅಂದರೆ ಇನ್ನೇನು ಕೊಡ್ತಾರೆ ಇವರು?
Chamundi Betta ನಿವಾಸಿಗಳಿಗೆ ಸರ್ಕಾರಿ ಬಸ್ಸು ಬೆಟ್ಟಕ್ಕೆ ಬರುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಸರ್ಕಾರಿ ಬಸ್ಸು ನಿಲ್ಲಿಸಲ್ಲ. ಪ್ರೈವೇಟ್ ಗಾಡಿಗಳಿಗೆ ಅಥವಾ ಬೇರೆ ರಾಜ್ಯಗಳಿಂದ ಬರೋ ಬಸ್ಸು ಮತ್ತು ವೆಹಿಕಲ್ಸ್ಗಳಿಗೆ ಜಾಗ ಸಾಲ್ತಾ ಇಲ್ಲ. ನಿಜವಾಗ್ಲೂ ಜಾಗ ಸಾಲ್ತಾ ಇಲ್ಲ. ಅಂಥ ವೆಹಿಕಲ್ಸ್ಗಳಿಗೆ ಕೆಳಗಡೆ ನಿಲ್ಲಿಸ್ಬಿಟ್ಟು ಸರ್ಕಾರಿ ಬಸ್ಸಲ್ಲೋ ಅಥವಾ ದೇವಸ್ಥಾನದ ಬಸ್ಗಳೆಲ್ಲ ಮೇಲ್ಗಡೆ ಕರ್ಕೊಂಬರೋದು ಸೂಕ್ತ ಅಂತ ನಮ್ಮ ಅಭಿಪ್ರಾಯ. ಅಲ್ಲ, ಇಲ್ಲೇನು ಪ್ರಾಣಿಗಳು ಮತ್ತು ಪಕ್ಷಿಗಳು ಕಾಡು ಪ್ರಾಣಿಗಳಿಲ್ಲ, ಪಕ್ಷಿಗಳೆಲ್ಲ ಅವು ಆಕಾಶದಲ್ಲಿ ಹಾರಾಡ್ತವೆ, ಅವಕ್ಕೆ ವೆಹಿಕಲ್ಸಿಂದ ಏನು ತೊಂದರೆ ಆಗಲ್ಲ ಸರ್.
ಈಗ ಅವ್ರು ಹೇಳ್ತಾ ಇರೋದು. ಓಕೆ.
ಈ ನಾವು Chamundi Betta ನಿವಾಸಿಗಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಸರ್ಕಾರಿ ಬಸ್ ನಿಲ್ಲಿಸಿದ್ರೆ.
ಹಾಂ ಹಾಂ ಹಾಂ.
ಅದಲ್ಲದೆ ಹೋದರೆ ಇವು ಕೆಳಗಡೆ ಪಾರ್ಕಿಂಗ್ ಮಾಡೋದು ಸೂಕ್ತನೇ. ಯಾಕೆಂದರೆ ಇಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರೋ ಪ್ರಕಾರ ಸಾಕಷ್ಟು ವೆಹಿಕಲ್ಸ್ ಬರ್ತವೆ, ಅಲ್ಲಿಗೆ ಸಾಲ್ತಾ ಇಲ್ಲ. ಯಾಕಂದರೆ ಸುಮಾರು 1 ಕಿಲೋಮೀಟ್ರ್ ದೂರ ವೆಹಿಕಲ್ಗಳು ಆ ಕಡೆ ಪಕ್ಕ ಈ ಕಡೆ ಪಕ್ಕ ನಿಂತ್ಕೊಂಡು ಜನಗಳಿಗೆ ತೊಂದರೆ ಆಗ್ತಾ ಇದೆ. ಒಂದು ರೀತಿ ಸೂಕ್ತ. ಆದರೆ ಪಾದತ್ರ ಅದು ಮಾಡ್ತಾ ಇಲ್ಲ ಅವರು. ಈ ಕೆಳಗಡೆ ತಾವರೆ ಕಟ್ಟೆ ಅಂತಿದೆ, ಆ ತಾವರೆ ಕಟ್ಟೆ ಹತ್ರ ಅಥವಾ ಅಲ್ಲಿ ಮುಂದ್ಗಡೆ ವಿಶಾಲವಾದ ಜಾಗ ಇದೆ, ಅಲ್ಲಿ ವೆಹಿಕಲ್ಗಳು ನಿಲ್ಲಿಸ್ಬಿಟ್ಟು ಅಲ್ಲಿಂದ ಬೆಟ್ಟಕ್ಕೆ ಸರ್ಕಾರಿ ಬಸ್ಸು ಅಥವಾ ದೇವಸ್ಥಾನದ ಬಸ್ಸು ಹಾಕಬೇಕು ಅನ್ನೋ ಒಂದು ಅಭಿಪ್ರಾಯ. ನಮ್ಗೆ ಪೂರ್ತಿ ಅದ್ರ ವಿಷಯ ಗೊತ್ತಿಲ್ಲ, ಇವತ್ತು ತಾನೇ ಟಿವಿಲಿ ಬಂದದ್ದು. ಅದು ಯಾವ ರೀತಿ ಆಗುತ್ತೆ? ನಮಗೇನು ಹೊರಗಡೆ ವೆಹಿಕಲ್ಸ್ಗೂ ತೊಂದರೆ ಆಗುತ್ತೆ, ಬೆಟ್ಟದವ್ರಿಗೆ, ನಿವಾಸಿಗಳಿಗೆ ಮತ್ತು ಈ ಇತರೆ ಸಾಮಾನು ಸರಂಜಾಮುಗಳ ತರೋರ್ಗೆ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರಿ ಬಸ್ಸನ್ನು ಮೇಲ್ಗಡೆ ಬಿಟ್ಟು ಮಿಕ್ಕದ್ದು ಹೊರಗಡೆ ಬಸ್ಗಳನ್ನ ಕೆಳಗಡೆ ನಿಲ್ಲಿಸಿ ಅಥವಾ ಹೊರಗಡೆ ವೆಹಿಕಲ್ಸ್ ಕೆಳಗಡೆ ನಿಲ್ಲಿಸಿ ಬೇರೆ ವೆಹಿಕಲಲ್ಲಿ ಅವ್ರನ್ನ ಜನಗಳು ಕರ್ಕೊಂಬರೋದು ಸೂಕ್ತ ಅಂತ ನಮ್ಮ ಅಭಿಪ್ರಾಯ.
ಸರ್, ಮೊದಲಾಗಿ ಏನೇನು ತೊಂದರೆ ಅಂದರೆ, Chamundi Betta ಕ್ಕೆ ದಿನೇ ದಿನೇ ಭಕ್ತಾದಿಗಳು ಬರೋ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಅದರಲ್ಲಿ ವಯಸ್ಸಾದವರು, ಮಕ್ಕಳು ಮತ್ತು ರೋಗಿಗಳು ಎಲ್ಲ ಬರ್ತಾರೆ. ಆವಾಗ ಏನಾಗ್ತದೆ ಬಂದರೆ, ಜೊತೆಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ Mysuru ಪ್ರವಾಸಿಗರ ಒಂದು ಮೂಲ ಸ್ಥಾನ ಆಗಿರೋದ್ರಿಂದ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಏನಿಗೆ ಪ್ರವಾಸಿಗರಿಗೆ ಸಮಯದ ಅಭಾವ ಜಾಸ್ತಿ ಇರುತ್ತೆ. ಪ್ರತಿಯೊಂದು ಪ್ರೇಕ್ಷಣೀಯ ಸ್ಥಳಗಳು ನೋಡೋಕ್ಕೆ ಸಮಯದ ಅಭಾವ ಜಾಸ್ತಿ ಇರೋದ್ರಿಂದ ಅವರಿಗೆ ಆದಷ್ಟು Chamundi Betta ದ ಪಾರ್ಕಿಂಗ್ವರೆಗೂ ಪ್ರೈವೇಟ್ ವೆಹಿಕಲ್ಗಳನ್ನ ಬಿಟ್ಟರೆ ಅವ್ರಿಗೆ ಬಂದು ಬೇಗ ದರ್ಶನ ಮಾಡಿ ಹೋಗೋಕೆ ಅನುಕೂಲ ಆಗುತ್ತೆ. ಇಲ್ಲಿ ಬಿಡಲಿಲ್ಲ ಅಂದರೆ ಅವ್ರಿಗೆ ಅದು ತುಂಬ ಸಮಯದ ಅವ್ರದಿಂದ ಅಭಾವ ಬೇರೆ, ಪ್ರವಾಸಿಗರು ಬರೋದಕ್ಕೆ ಸಂಖ್ಯೆ ಕಡಿಮೆ ಆಗೋ ಚಾನ್ಸಸ್ಸು ತುಂಬ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದೇ ಪಾರ್ಕಿಂಗೋಸ್ಕರನೇ ಪಾರ್ಕಿಂಗ್ ಮಾಡಲೇಬೇಕಂತಾರೆ ಸರ್ಕಾರದ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಇಲ್ಲಿ ಪಾರ್ಕಿಂಗ್ನ ಮಾಡಿ ಈ 2ರಿಂದ 3 ವರ್ಷದಿಂದ ಅದು ಚಲಾವಣೆಯಲ್ಲಿ ಇದೆ. ಆ ಪಾರ್ಕಿಂಗ್ ಈಗ ನಿಲ್ಲಿಸಿದ್ರು ಕೂಡ ಆ ಕೋಟ್ಯಾಂತರ ರೂಪಾಯಿ ತುಂಬ ದುಡ್ಡು ನಷ್ಟ ಒಂದು ಮೊದಲನೇದಾಗಿ. ಎರಡನೇದಾಗಿ ಪಾದದ ಕೆಳಗಡೆ ಹೊಸದಾಗೆ ಪಾರ್ಕಿಂಗ್ ನಿರ್ಮಾಣ ಮಾಡ್ತೀನಂದ್ರೆ ಅದಕ್ಕೂ ಕೋಟ್ಯಾಂತರ ರೂಪಾಯಿ ಕೂಡ ಸರ್ಕಾರದ ವೆಚ್ಚ, ಅದು ಹಣ ವೆಚ್ಚ ಆಗುತ್ತೆ. ಸರ್ಕಾರದ ಹಣ ಅಂದರೆ ನಮ್ಮ ಜನಗಳ ಹಣನೇ ಅದು, ನಮ್ಮ ದುಡ್ಡನ್ನೇ, ನಮ್ಮ ದೇವಸ್ಥಾನಕ್ಕೆ ಬರೋ ಉಂಡಿ ದುಡ್ಡನ್ನೇ ನಷ್ಟ ಆಗೋದು. ಜೊತೆಗೆ ಪಾದದಲ್ಲಿ ಪಾರ್ಕಿಂಗ್ ಮಾಡ್ತೀರ ಅಂದರೆ ಮುಖ್ಯವಾಗಿ ಸರ್ಕಾರಿ ಜಾಗನೇ ಇಲ್ಲ ಪಾದದಲ್ಲಿ.
ಪಾರ್ಕಿಂಗ್ ಮಾಡ್ತೀನಿ ಅಂದರೆ ತುಂಬ ಎಕರೆಗಟ್ಟಲೆ ಜಾಗ ಬೇಕು, ಅಷ್ಟೊಂದು ಜಾಗನೇ ಇಲ್ಲ ನಮ್ಮ Mysuru ಲ್ಲಿ ಪಾದದ ಹತ್ರ. ಮುಖ್ಯವಾಗಿ ಅದನ್ನು ಆಲೋಚನೆ ಮಾಡಬೇಕು ಜಿಲ್ಲಾಡಳಿತದವರು ಮುಖ್ಯವಾಗಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಜಾಗ ದೂರದಲ್ಲಿ ಹುಡುಕಿ ಜಾಗ ಮಾಡಿದ್ರು ಕೂಡ ಅವರು ಸ್ಥಳೀಯ ಪ್ರವಾಸಿಗರು ಬಂದು ಬಸ್ ಸ್ಟ್ಯಾಂಡಿಂದ ಹೋಗಿ ಆ ಪಾರ್ಕಿಂಗಲ್ಲಿ ಹೋಗಿ ಅಲ್ಲಿಂದ ಬಸ್ ಹತ್ತಿ Chamundi Betta ದಲ್ಲಿ ಬಂದು ಬಸ್ ಸ್ಟ್ಯಾಂಡಲ್ಲಿ ಹಿಡಿದು ಇಲ್ಲಿಂದ ನಡ್ಕೊಂಡು ಹೋಗೋಕ್ಕೆ ವಯಸ್ಸಾದವರು, ರೋಗಿಗಳು, ಮಕ್ಕಳು ಎಲ್ಲ ಇರೋದ್ರಿಂದ ತುಂಬಾ ತೊಂದರೆ ಆಗುತ್ತೆ. ಮತ್ತು ರಜಾ ದಿನಗಳಲ್ಲಂತೂ ಪ್ರವಾಸಿಗರು ಜಾಸ್ತಿ ಇದ್ದಾಗಂತೂ ತುಂಬ ತುಂಬಾ ಬಸ್ಗಳು ಸೀಟ್ ಸಿಗಲ್ಲ. ಈಗ ಮೊದಲಾಗಿ ಉಚಿತ ಯೋಜನೆ ಕೂಡ ಆಲ್ರೆಡಿ ಒಂದು ಜನಗಳಿಗೆ ತೊಂದರೆ, ಅತಿ ಹೆಚ್ಚಿನ ತೊಂದರೆ ಆಗಿದೆ ಬರುವ ಭಕ್ತಾದಿಗಳಿಗೆ. ಎಲ್ಲ ಬಸ್ಸುಗಳು, ಯಾವುದೇ ಬಸ್ಸುಗಳು ಕೂಡ ಖಾಲಿ ಬರ್ತಿಲ್ಲ, ಎಲ್ಲ ನಿಂತ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಈಗ ಅದ್ರ ಜೊತೆಗೆ ಇದನ್ನು ಮಾಡಿದ್ರು ಕೂಡ ಇನ್ನೂ ಅತಿ ಹೆಚ್ಚು ಜನಕ್ಕೆ ತೊಂದರೆ ಆಗುತ್ತೆ ಹೊರತು ಉಪಯೋಗ ಏನೂ ಇಲ್ಲ.
ಅಂದ್ರೆ ಇದು ಮಾಡೋದು ಬೇಡ ಅಂತೀರ?
ಇದು ಉಪಯೋಗನೇ ಇಲ್ಲ. ಇದು ಸುಮ್ಮನೆ ಸರ್ಕಾರದ ಹಣ ವೆಚ್ಚ, ಎಲ್ಲನೂ ವೆಚ್ಚ, ಟೈಮು ವೇಸ್ಟು ಮಾಡೋದ್ರಿಂದ ಜನಗಳಿಗೆ ಏನು ಉಪಯೋಗ ಇಲ್ಲ ಸರ್. ಹಂಗಾಗಿ ಇದರಿಂದ ಹೇಳ್ಕೊಳ್ಳೋದಂದರೆ ನಾನು ಸ್ಥಳೀಯ ಒಬ್ಬ ಆಟೋ ಚಾಲಕ ಆಗಿ ಹೇಳ್ಕೊಳ್ಳೋದೇನಪ್ಪ ಅಂದರೆ, ರೋಗಿಗಳು, ವಯಸ್ಸಾದವರು ಎಲ್ಲ ಬರೋದ್ರಿಂದ ಪ್ರವಾಸಿಗರು ಹೆಚ್ಚಿಗನಾಗಿ ಯಾರೂ ಕೂಡ ಸರ್ಕಾರಿ ಬಸ್ನೇ ಕಾಯ್ಕೊಂಡಿರಲ್ಲ. ಹಂಗಾಗಿ ಪ್ರೈವೇಟ್ ಆಟೋ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು ಮಾಡ್ಕೊಂಡು ಬರ್ತಾರೆ. ಹಂಗಾಗಿ ಪಾರ್ಕಿಂಗ್ ಇಲ್ಲಿ ಏನಿದೆ ಯಥಾಸ್ಥಿತಿ ಇದೆ. ಅಂದರೆ ಪಾರ್ಕಿಂಗ್ನ ಕರೆಕ್ಟಾಗಿ ಒಂದು ವ್ಯವಸ್ಥೆಯಲ್ಲಿ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ ಅದು ಬಿಟ್ಟರೆ.
ಸರ್, ಎಲ್ಲರಿಗೂ ತೊಂದರೆನೇ. CM ಅವ್ರ ರೆಸ್ಪಾನ್ಸ್ ಯಾವುದಕ್ಕೂ ಮಾಡಲೇಬಾರ್ದು ಸರ್. ಆಟೋ ಈಗ ಬಸ್ಸು ಫ್ರೀ ಆಗಿಬಿಟ್ಟು ಯಾರಿಗೇನು ಉಪಯೋಗ ಆಗಿದೆ ಸರ್? ಈ ಕೆಳಗಡೆನೇ ಪಾರ್ಕಿಂಗ್ ಮಾಡ್ತಾರೆ ಅಂದರೆ ಇಲ್ಲಿ ದಿನಕೂಲಿಗೆ ಬರೋರು ಏನು ಮಾಡ್ತಾರೆ, ಡೈಲಿ ಬರೋರು ಏನು ಮಾಡ್ತಾರೆ, ಡೈಲಿ ವೇಜಸ್ ಅವ್ರು ಎಲ್ಲಿಗೆ ಹೋಗ್ಬೇಕು ಸರ್? ಆಟೋ ಡ್ರೈವರ್ ಏನು ಮಾಡಬೇಕು, ಟ್ಯಾಕ್ಸಿ ಡ್ರೈವರ್ ಏನು ಮಾಡಬೇಕು? ಪಾರ್ಕಿಂಗ್ ಇಲ್ಲಿ ಕಟ್ಟಿರೋದೇನಿಗೆ ಸರ್? ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಏನು ಉಪಯೋಗ? ಇದನ್ನು ಬಳಸ್ಕೋಬೇಕಲ್ವ ಸರ್? ಇಲ್ಲಿರೋದನ್ನೇ ಬಳಸ್ಕೊಳಕ್ಕಾಗ್ತಲ್ಲ, ಕೆಳಗಡೆ ಪಾರ್ಕಿಂಗ್ ಮಾಡಿ ಅಲ್ಲಿ ತೊಂದರೆ ಆಗೋದಿಲ್ವಾ? ಎಲ್ಲರೂ ಬಸ್ಸಲ್ಲೇ ಬರ್ಬೇಕಂದ್ರೆ ಇವ್ರುಗಳು ಬಸ್ಸಲ್ಲೇ ಬರ್ತಾರೆ, ಕಾರ್ಗಳು ನಿಲ್ಲಿಸ್ಬಿಟ್ಟು ಲಕ್ಷಾಂತರ ರೂಪಾಯಿ 22 ಕಾರು 32 ಕಾರು ಆ ಥರ ಬರ್ತಾರಲ್ಲ, ಅವ್ರುಗಳನ್ನು ಅಲ್ಲೇ ನಿಲ್ಲಿಸ್ಬಿಟ್ಟು ಬಸ್ಸಲ್ಲಿ ಬರ್ತಾರೆ ಸರ್. ಅವ್ರಿಗೂ ಒಂದೊಂದು ಬಸ್ ಕೊಡಿಸ್ಬಿಡಿ ಸರ್, ಮನೇಲೇ ಓಡಾಡಲಿ, ಅವರೂ ಬಸ್ಸಲ್ಲೇ ಓಡಾಡಲಿ ಹೇಳಿ. ಎಲ್ಲ ಬಸ್ಸಲ್ಲಿ ಕಾರು ಪ್ರೈವೇಟ್ ವೆಹಿಕಲ್ ಇಲ್ದಿರೋರು ಬರ್ತಾರೆ, ಬಸ್ಸಲ್ಲಿ ಬರೋರು ಬರ್ತಾ ಇದ್ದಾರೆ. ಕೆಲವ್ರು ಅನುಕೂಲ ಆಗಿದೆ, ಕೆಲವ್ರಿಗೆ ಅನಾನುಕೂಲ ಆಗಿದೆ. ಅನಾನುಕೂಲದ ಬಗ್ಗೆನೂ ನಾವು ಮಾತಾಡ್ಕೊಂಡಿದ್ದೀವಿ, ಚರ್ಚೆನೂ ಮಾಡಿದ್ದೀವಿ, ಎಲ್ಲನೂ ಯಾವುದಕ್ಕೂ ಸರ್ಕಾರ ಸ್ಪಂದಿಸಿಲ್ಲ. ಇದಕ್ಕೆ ಯಾಕೆ ಸರ್ ಚಾಮುಂಡಿ ಬೆಟ್ಟದಕ್ಕೆ ಎಲ್ಲರ ಮೇಲೂ ಕಣ್ಣು ಏನಕ್ಕೆ ಬರಬೇಕು ಎಲ್ಲರೂ? ಇದಕ್ಕೆ ಪಾರ್ಕಿಂಗ್ ಇದೆ, ಯಾರು ಸಮಸ್ಯೆ ಅಂತ ಏನಾರು ಹೇಳಿದಾರ? ನೀರಿನ ವ್ಯವಸ್ಥೆ ಎಲ್ಲ ಮಾಡಿ, ಡ್ರೈನೇಜ್ ಕಲೆಕ್ಷನ್ ಎಲ್ಲ ಮಾಡಿ.
ಅದನ್ನೇ ಹೇಳ್ತಾ ಇದ್ರು ಇಲ್ಲಿ ಸ್ಥಳೀಯರು ಹೇಳ್ತಾ ಇರೋದು, ಇಲ್ಲಿ ವಾಸ ಮಾಡೋರು ಹೇಳ್ತಾ ಇರೋದು, ಮೂಲಭೂತ
ಹೌದು ಸರ್, ನಿಜವಾಗ್ಲೂ ಅವ್ರು ಅನುಭವಿಸ್ತಾ ಇದ್ದಾರೆ. ಈಗ ನಾವು ಡೈಲಿ ಬಂದು ಇಲ್ಲಿ ದಿನನಿತ್ಯ ಅಲ್ಲಿ ಸಂಪಾದನೆ ಮಾಡ್ಕೊಂಡು ಹೋಗೋರೆ ಗೊತ್ತಾಗ್ತಾ ಇದೆ. ಈಗ ಇಲ್ಲೇ ಇರೋರು ಅವ್ರಿಗೆ ಗೊತ್ತಿಲ್ವಾ ಸರ್? ಅವರು ಅನುಭವಿಸ್ತಾ ಇದ್ದಾರೆ, ಪ್ರತಿಯೊಂದೂ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಎಲ್ಲರೂ, ಅವ್ರಿಗೂ ಗೊತ್ತಿರುತ್ತೆ. ಅವ್ರುಗಳು ಇವಾಗ ಅವ್ರು ಹೇಳಿದ್ರು ಕರೆಕ್ಟಾಗಿದೆ ಸರ್. ಈಗ ನಿಮ್ಮ ಮನೆಗಳಲ್ಲಿ ಇವಾಗ ಎಲ್ಲರಿಗೂ ಪ್ರೈವೇಟ್ ವೆಹಿಕಲ್ ಯಾರ ಹತ್ರನೂ ಇಲ್ಲ.
ಪ್ರೈವೇಟ್ ವೆಹಿಕಲ್ಗಳು ಯಾರ ಹತ್ರನೂ ಇಲ್ಲ. ಎಲ್ಲರೂ ಹಂಗಾಗಿ ಬಸ್ಗಳು ಕಾರ್ಗಳೇ ತರೋಕ್ಕಾಗುತ್ತಾ ಸರ್? ಇಲ್ಲ. ಜನಸಾಮಾನ್ಯರಿಗೂ ತೊಂದರೆ ಆಗುತ್ತೆ ಓಡಾಡೋ. ಈಗ ಬಸ್ ಬಿಡ್ತಾರೆ ಅಂದರೆ ಬಸ್ ಮಾತ್ರ ಓಡಾಡ್ಬೋದಾ? ಬೇರೆ ವೆಹಿಕಲ್ಗಳೆಲ್ಲ ಏನಕ್ಕೆ ತಯಾರು ಮಾಡಬೇಕು ಸರ್? ಯಾವ್ದು ರೀತಿಯೂ ಅನುಕೂಲ ಇಲ್ಲ ಸರ್. ಇದು ಅನನುಕೂಲನೇ ಆಗೋದು, ಬಡವ್ರಿಗೆ ಇನ್ನೂ ತೊಂದರೆನೇ ಆಗೋದು ಸರ್. ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಬೆಳಗ್ಗೆಯಿಂದ ಯಾರೂ ಆಗಲಿ ಬಾಡಿಗೆ ಆಗಲಿ ಏನು ಇನ್ನೊಂದಿಲ್ಲ, ಸರಿನಾ? ಯಾರು ಏನು ಸಂಪಾದನೆ ಮಾಡಿಲ್ಲ, ಎಲ್ಲ ಪ್ರತಿನಿತ್ಯ ಅದೇ ಆಗ್ತಾಯಿದೆ. ಬಸ್ಗಳು ಫ್ರೀ ಬಿಟ್ಟಿದ್ದಾರೆ, ಖಾಲಿ ಹೋಗ್ತಾಯಿದೆ ಬಸ್ಸು. ಜನಸಾಮಾನ್ಯರು ಓಡಾಡ್ತಾ ಇದ್ದಾರೆ, ಪ್ರತಿನಿತ್ಯ ಬರೋರು ಬರ್ತಾ ಇದ್ದಾರೆ. ಪ್ರೈವೇಟ್ ವೆಹಿಕಲ್ ಬಿಡೋಂಗಿಲ್ಲ ಅಂದರೆ ನಮ್ಗೇನೋ ಒಂದು ವಸ್ತು ಬೇಕಾಗುತ್ತೆ, ಬಸ್ನೇ ಕಾಯ್ಕೊಳ್ಳೋದಾ ಸರ್? ಎಲ್ಲಿಗೆ ಹೋಗುತ್ತೆ? ಈಗ ಒಂದು ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಆ ಗಲ್ಲಿ ಒಳಗಡೆ ಬಸ್ ಹೋಗುತ್ತಾ? ಪ್ರೈವೇಟ್ ವೆಹಿಕಲ್ ಬೇಕಾ ಬೇಡವಾ ಸರ್? ಏನೋ ಒಂದು ಎಮರ್ಜೆನ್ಸಿ ಬಸ್ ಬರುತ್ತಾ ಸರ್?
ಸರ್, ಪಾರ್ಕಿಂಗು ಮಾಡಿದ್ದಾರೆ ಆಲ್ರೆಡಿ. ಇವಾಗ ವೆಹಿಕಲ್ಲು ಬರ್ತಾಯಿದೆ, ವೆಹಿಕಲ್ಲು ಇದಾಗ್ತಾಯಿದೆ, ಏನು ತೊಂದರೆ ಇಲ್ಲ ಸರ್ ಪಾರ್ಕಿಂಗಿಗೆ. ಇಲ್ಲಿ ತುಂಬ ಜಾಗಗಳಿದೆ, ಕರೆಕ್ಟಾಗಿ ಪಾರ್ಕಿಂಗ್ ಮಾಡಿದ್ರೆ ಎಲ್ಲ ಥರನೂ ಪಾರ್ಕಿಂಗ್ ಆಗುತ್ತೆ. ಬರೋಂಥ ಭಕ್ತಾದಿಗಳಿಗೆ ನೀರಿಲ್ಲ, ನೀರಿನ ವ್ಯವಸ್ಥೆ ಫಸ್ಟ್ ಕೊಡಿ. ಗ್ರಾಮದಲ್ಲಿ ನೀರಿಲ್ಲ ಕುಡಿಯೋದಕ್ಕೆ, ಗ್ರಾಮದವ್ರಿಗೆ ನೀರು ಕೊಡಿ. ಮೇಯ್ನಾಗಿ ಬರೋಂಥ ಭಕ್ತಾದಿಗಳಿಗೆ ಮೂಲ ಸೌಕರ್ಯಗಳು ಕೊಡಿಸಿ, ಅದು ಮೇಯ್ನಾಗಿರೋದು. ಅದು ಅಭಿವೃದ್ಧಿ ಪಡಿಸೋದು ನೋಡ್ಕೊಂಡು ಅಭಿವೃದ್ಧಿ ಪಡಿಸ್ಲಿ. ಈ ಮತ್ತೆ ಅಥವಾ ಬರೀ ಪಾರ್ಕಿಂಗ್ ಮಾಲ್ಕು ಸಲ್ಕು ಬರೀ ಪಾರ್ಕಿಂಗು ಪಾರ್ಕಿಂಗು ಪಾರ್ಕಿಂಗು, ಅದು ಬಿಟ್ಟರೆ ಇನ್ನೇನಿಲ್ಲ. ಜಿಲ್ಲಾಡಳಿತ ಬಂತು ಅಂದರೆ ಬರೀ ಪಾರ್ಕಿಂಗು ಏನಿದೆ, ಬರೀ ವಾಹನದ ಬಿಟ್ಟರೆ ಇನ್ನೇನಿಲ್ವಾ? Chamundi Betta ದಲ್ಲಿ ಮೂಲ ಸೌಕರ್ಯಗಳು ಬೇಜಾರಿದೆ. ಬರೋಂಥ ಭಕ್ತಾದಿಗಳಿಗೆ ಕುಡಿಯೋ ನೀರಿಲ್ಲ, ಬಂದಂಥ ಭಕ್ತಾದಿಗಳಿಗೆ ಲಗೇಜ್ ರೂಮ್ ಇಲ್ಲ, ಮತ್ತು ಉಳ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಯಾವುದೂ ಇಲ್ಲ. ಮೂಲ ಸೌಕರ್ಯಗಳು ಕೊಡಿಸಿ, ಎಷ್ಟಾರ ಖರ್ಚು ಮಾಡಲಿ. ಸುಮ್ಮನೆ ಪಾರ್ಕಿಂಗು ದುಂದು ವೆಚ್ಚ ಮಾಡ್ತಾರೆ. ಪಾರ್ಕಿಂಗ್ ಕಟ್ಟಡ ಕಟ್ಟಿದ್ದಾರೆ, ಏನಕ್ಕೆ ಅದು ತುಂಬ ವೇಸ್ಟೆಡ್. ಅದ್ರ ಮೊದಲು ಫುಲ್ ಫ್ಲ್ಯಾಟ್ ಮಾಡಿದ್ದಿದ್ರೆ ಅಲ್ಲಿ ಸಾವಿರಾರು ವೆಹಿಕಲ್ಗಳು ನಿಂತ್ಕೋತಿದ್ವು, ಆದ್ರೂ ಏನು ಪ್ರಯೋಜನ ಇಲ್ಲ. 600 ವೆಹಿಕಲ್ ನಿಂತ್ಕೋತವೆ, ಏನು ಪ್ರಯೋಜನ ಮಾಡ್ದು? ಫುಲ್ ಫ್ಲ್ಯಾಟಿಗೆ ಅದು KRS ಅಲ್ಲಿ ಮಾಡಿದ್ದಾರೆ ನೋಡಿ, ವೆಹಿಕಲ್ ಬರ್ತಾ ಇರ್ತದೆ, ಒಂದು ಕಡೆ ಹೋಗ್ತಾ ಇರ್ತದೆ, ಒಂದು ಕಡೆ ಬರ್ತಾ ಇರ್ತದೆ, ತುಂಬ ವೆಹಿಕಲ್ಗಳು ನಿಂತ್ಕೋತದೆ. ಎಲ್ಲ ಥರನೂ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಪ್ರತಿಯೊಂದು ಐತೆ. ಇಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ. ಬರೀ ಎತ್ತಾಗ ನೋಡೋದು ಅಂದರೆ ಬರೀ ಬಿಲ್ಡಿಂಗ್ಗಳೇ. ಏನು ಪ್ರಯೋಜನ ಬರ್ತದೆ ಸರ್? ಅದಕ್ಕೆ
ತೊಂದರೆ ಆಗುತ್ತೆ ಸ್ವಾಮಿ. ಈಗ ಅಲ್ಲಿಂದ ಬಂದಿರ್ತೀವಿ, ನಮ್ಮ ಟೈಮಿಂಗಿಗೆ ನಾವು ಹೋಗೋಕ್ಕಾಗಲ್ಲ, ಬಸ್ಸು ಸಿಗಲ್ಲ ನಮ್ಮ ಟೈಮಿಂಗಿಗೆ. ಈಗ ನಾವು ಅಲ್ಲಿಂದ ಈ ಟೈಮಿಗೆ ಬಂದಿದ್ದೀವಿ, 8:30 9 ಗಂಟೆಗೆ ಇದು ಬಂಡೀಪುರ ಗೇಟ್ ಕ್ಲೋಸ್ ಆಗುತ್ತೆ. ಈಗ ನಾವು ನಮ್ಮ ಗಾಡೀಲಿ ಬರೋ ಹೊತ್ತಿಗೆ ರಪ್ಪಂತ ಹೋಗೇ ಬಿಡ್ತೀವಿ. ಈಗ ಬಸ್ ಕಾಯೋದಾದರೆ ನಮಗೆ ತುಂಬ ಜನ ಗೇಟಲ್ಲೇ ಮಲಗಬೇಕಾಗತ್ತೆ, ಆಲ್ಟ್ ಆಗಬೇಕಾಗತ್ತೆ, ಊಟದ್ದೆಲ್ಲ ತೊಂದರೆ ಆಗುತ್ತೆ, ಈ ಥರ ಇರುತ್ತೆ. ನಮ್ಮ ಗಾಡೀಲಿ ನಾವು ಬಂದು ಹೋದರೆ ಸಮಸ್ಯೆ ಇರಲ್ಲ ಸ್ವಾಮಿ. ವಯಸ್ಸಾದವ್ರು ಇರ್ತಾರೆ, ನಮ್ಮ ಸ್ವಾಮಿಗಳು ಇರ್ತೀವಿ, ಮಾಲೆ ಹಾಕೊಂಡಿರ್ತೀವಿ, ಬಸ್ಸಲ್ಲೆಲ್ಲ ಬರೋದು ಕಷ್ಟ ಸ್ವಾಮಿ. ಇದರಲ್ಲಾದರೆ ನಮ್ಮ ವೆಹಿಕಲಲ್ಲಿ ನಾವು ಅಲ್ಲಿಂದ ಬಂದಿರ್ತೀವಿ, ಬರ್ತೀವಿ, ರಪ್ಪಂತ ಮುಗಿ ನೋಡಿ ದರ್ಶನ ಮಾಡ್ಕೊತೀವಿ, ಹೋಗ್ತೀವಿ ಆರಾಮಾಗಿ. ಇದೇ ಸರಿ ಸ್ವಾಮಿ, ಪಾರ್ಕಿಂಗ್ ನಮ್ಮ ವೆಹಿಕಲಲ್ಲಿ ಬರೋದೇ ಸರಿ ಸ್ವಾಮಿ. ಹೆಂಗೂ ಆಗುತ್ತೆ ಸ್ವಾಮಿ, ಬಸ್ಸಲ್ಲಿ ಬಂದರೂ ಪರಿಸರಕ್ಕೆ ತೊಂದರೆನೇ, ಇದರಲ್ಲಿ ಬಂದರೂ ಪರಿಸರಕ್ಕೆ ತೊಂದರೆನೇ ಸ್ವಾಮಿ. ಪರಿಸರ ಹಾಳು ಮಾಡೋರು ಹೆಂಗೂ ಹಾಳು ಮಾಡೇ ಮಾಡ್ತಾರೆ. ಬಸ್ಸಲ್ಲಿ ಬಂದಿದ್ದೀವಿ ಅಂತ ಏನು ಬಿಡಲ್ಲ ಸ್ವಾಮಿ.
ಹಾಂ, ಏನು ಗೌರ್ಮೆಂಟಿಗೆ ಏನೋ ಅನುಕೂಲ ಆಗುತ್ತೆ, ಆ ಥರ ಏನಾರ ಇರಬೇಕಷ್ಟೆ. ನಮ್ಮ ಗಾಡಿಗಳು ನಿಲ್ಲಿಸಿ ಕಲೆಕ್ಷನ್ ಅಂತ.
ಅಂದ್ರೆ ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇರೋದು ನೀವು ಅದಕ್ಕೆ ಅಭಿವೃದ್ಧಿ ಖರ್ಚು ಮಾಡಿ ಅಂತಾರೆ.
ಹಾಂ ಹಾಂ ಅದೇ ಅದೇ ಆ ಥರಕ್ಕೆ ಏನಾರ ಹಾಕಂತಾರೆ. ಆದರೂ ಕಷ್ಟನೇ ಸ್ವಾಮಿ, ಬಂದವ್ರಿಗೆ ಈಗ ಅಲ್ಲಿಂದ ಬಂದು ನಮ್ಮ ನಮ್ಮ ಟೈಮ್ಗಳಿಗೆ ನಾವು ಬಂದು ದರ್ಶನ ಮಾಡ್ಕೊಂಡು ಹೋಗೋ ಟೈಮಿಗೆಲ್ಲ ಆಗಲ್ಲ ಸ್ವಾಮಿ. ಬಸ್ಸು ಕೆಲವು ಟೈಮ್ ಸಿಗಲ್ಲ, ಕೆಲವು ಟೈಮು ರಶ್ ಆಗಿರುತ್ತೆ, ಇಲ್ಲೂ ದರ್ಶನನೂ ರಶ್ ಆಗಿರುತ್ತೆ. ಆ ಟೈಮ್ಗಳಲ್ಲೆಲ್ಲ ಕಷ್ಟ ಆಗುತ್ತೆ ಸ್ವಾಮಿ. ನಮ್ಮ ವೆಹಿಕಲ್ ಆದರೆ ದರ್ಶನನೂ ಫ್ರೀ ಆಗುತ್ತೆ, ನಾವು ಬರ್ತೀವಿ, ದರ್ಶನ ಮಾಡ್ಕೊಂತೀವಿ, ಹೋಗ್ತಾ ಇರ್ತೀವಿ. ಬೇಗ ಬೇಗ ಕಾಲು ಖಾಲಿ ಕಾಲು ಖಾಲಿ ಆಗ್ತಾ ಇರುತ್ತೆ. ಬಸ್ಸಲ್ಲಾದ್ರೆ ಒಂದೇ ಸಲ ಜಾಮ್ ಆಗುತ್ತೆ. ಟೈಮಿಂಗ್ಸ್ ಈಗ ಒಂದೇ ಸತಿ ಎರಡು ಬಸ್ ಬಂದರೆ ಒಂದು 100-150 ಸ್ವಾಮಿಗಳು ಬರ್ತಾರೆ, ಒಂದೇ ಸಲ ಜಾಮ್ ಆಗುತ್ತೆ, ಆ ಥರ ಆಗುತ್ತೆ. ಈ ಗಾಡೀಲಿ ಒಂದು ಕಾರಲ್ಲಿ ಬಂದರೆ ನಾಲ್ಕು ಜನ ಬರ್ತಾರೆ, ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಫ್ರೀ ಆಗುತ್ತೆ ಸ್ವಾಮಿ.
ಒಂದು ರೀತಿಲಿ ಸಮಸ್ಯೆನೂ ಆಗುತ್ತೆ, ಒಂದು ರೀತಿಲಿ ಅನುಕೂಲ ಆಗುತ್ತೆ. ಪಬ್ಲಿಕ್ ಬರೋರಿಗೆ ಇದು ಟ್ರಾಫಿಕ್ ಪ್ರಾಬ್ಲಮ್ ಇದೆ. ಮತ್ತು MLAಗಳು, VIPಗಳು ಬಂದಾಗ ಅವ್ರ ಕಾರ್ಗಳು ಜಾಸ್ತಿ ಇರೋದ್ರಿಂದ ಪಬ್ಲಿಕ್ಕಿಗೆ ಮೇಯ್ನ್ ಅದು ತೊಂದರೆ ಆಗ್ತಾ ಇದೆ. ಅವ್ರು ಟ್ರಾಫ್ ಮಾಡೋದಾದರೆ ಯಾರನ್ನೂ ಬಿಡಬಾರ್ದು. VIPಗಳಿಂದ ಹಿಡಿದು ಯಾರೇ ಬಂದ್ರೂ ಅವ್ರಿಗೂ ಪ್ರೈವೇಟು ಗಾಡಿ ವ್ಯವಸ್ಥೆ ಮಾಡೋದ್ರಿಂದ ಎಲ್ರಿಗೂ ಅನುಕೂಲ ಆಗುತ್ತೆ. ಅವ್ರಿಗೆ ಮಾತ್ರ ಒಂದು 20 ಕಾರ್ ಬಿಟ್ಬಿಟ್ಟು ಇವ್ರನ್ನ ತಡೆದು ಇವ್ರಿಗೆ ದರ್ಶನದ್ದು ಪ್ರಾಬ್ಲಮ್ ಆಗುತ್ತೆ. ಮತ್ತು ಇಲ್ಲಿ ಎಲ್ಲ ರೀತಿಲೂ ತೊಂದರೆ ಆಗುತ್ತೆ ಸರ್. ಊರಿನವ್ರಿಗೂ ತೊಂದರೆ ಆಗುತ್ತೆ, ಬರೋರ್ಗೂ ತೊಂದರೆ ಆಗುತ್ತೆ. ಎಲ್ಲ ರೀತಿಲೂ ನೋಡಿ ಮಾಡಬೇಕು ಅವರು. ಇನ್ನೊಂದು ಈಗೇನು ಒಂದು ರೀತಿಲಿ ಇದು ಮಾಡ್ತಾ ಇರೋದಂದರೆ ಬೆಟ್ಟದ ಮೇಲೆ ಭಾರ ಜಾಸ್ತಿ ಆಗುತ್ತೆ ಅನ್ನೋದು ಒಂದು ಸಮಸ್ಯೆ ಆಗಿದೆ. ವೆಹಿಕಲ್ಗಳು ಜಾಸ್ತಿ ಬಂದರೆ ಬೆಟ್ಟಗಳು ಕುಸಿತಾ ಇರೋದ್ರಿಂದ ಇಲ್ಲಿನೂ ಕುಸಿಬೋದು ಮುಂದಿನ ದಿನಗಳಲ್ಲಿ ಅನ್ನೋದೊಂದು ಸಮಸ್ಯೆನ ಸಾಲ್ವ್ ಮಾಡೋದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಅಂದ್ರೆ ಒಟ್ಟಾರೆ ಹೇಳೋದಾದ್ರೆ ಇದು ಮಾಡೋದ್ರಿಂದ ಅನುಕೂಲನೂ ಇದೆ, ಅನಾನುಕೂಲ.
ಅನುಕೂಲನೂ ಇದೆ, ಅನಾನುಕೂಲ ಒಂದು ರೀತಿಲಿ ಆಗುತ್ತೆ, ಒಂದು ರೀತಿಲಿ ಈ ಸಮಸ್ಯೆ ಭಾರ ಜಾಸ್ತಿ ಆದಷ್ಟು ಬೆಟ್ಟಗಳು ಕುಸಿತ ಅದನ್ನು ತಡೆ ಮಾಡ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ.
ನೋಡಿದ್ರಲ್ಲ, ಇದಿಷ್ಟು ಇಲ್ಲಿಯ ಸ್ಥಳೀಯರು, ನಿವಾಸಿಗಳು ಜೊತೆಗೆ ಇಲ್ಲಿಯ ವ್ಯಾಪಾರಸ್ಥರ ಮಾತಾಗಿದೆ ಮತ್ತು ಇಲ್ಲಿ ಬೆಟ್ಟಕ್ಕೆ ಭೇಟಿ ನೀಡುವಂತಹ ಪ್ರವಾಸಿಗರ ಮಾತಾಗಿದೆ. ಇಲ್ಲಿ ಹೇಳ್ತಾ ಇರುವಂಥ ಮಾತೇನಂತ ಹೇಳಿದ್ರೆ, ಬರುವಂಥ ದುಡ್ಡನ್ನೇ, ಅಂದ್ರೆ ದೇವಾಲಯಕ್ಕೆ ಬರುವಂಥ ಆ ದುಡ್ಡನ್ನೇ ಬಳಸಿಕೊಂಡು ಬೆಟ್ಟವನ್ನ ಅಭಿವೃದ್ಧಿಪಡಿಸುವಂಥ ಕೆಲಸ ಮಾಡಬೇಕೇ ಹೊರತು ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇಟ್ಕೊಳ್ಳೋದು ತಪ್ಪು ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನೂ ಕೆಲವರು ಇದರಿಂದ ನಮಗೆ ಅನುಕೂಲನೂ ಆಗುತ್ತೆ ಅನಾನುಕೂಲನೂ ಆಗುತ್ತೆ ಅನ್ನೋ ಮಿಶ್ರ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಸಿದ್ದರಾಮಯ್ಯನವರು ಈ ಒಂದು ಪ್ರಪೋಸಲ್ನ ಮೇಲೆ ಯಾವ ನಿರ್ಧಾರವನ್ನ ತಗೊಳ್ತಾರೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.